ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ದಿನ ಉದಯ ಕಾಲ ಎಚ್ಚರಿಕೆ ಅಂತ ಹೇಳ್ತಾರೆ ನಿಜಗುಣರು. ನೆನಿಬೇಕಂತ ನಾವು ಯಾವಾಗ ನೆನಿಬೇಕು ಅಂದ್ರ ಕಷ್ಟ ಕಾಲ ಇದ್ದಾಗ 101 ಜ್ವರ ಬಡ್ದಿರ್ಬೇಕ, ಕೈಯಾರ ಕಾಲಾರ ಮುರಿದಿರ್ಬೇಕ, ಏನಾರ ತ್ರಾಸ ಆಗಿರಬೇಕ, ಕಿಶೆದರ ದುಡ್ಡು ಹೋಗಿರ್ಬೇಕ. ಅವಾಗ ಯಪ್ಪ ಸದ್ದಾನಂದ ಸಿದ್ಧಾರೂಢ ಅಂದ್ರ ನಮಗೇನ ಏನ್ ಮಾಡ್ತಾನವ ಅವಾಗ ನೆನೆಬಾರ್ದು. ಕಷ್ಟದಾಗಿದ್ದಾಗ ಅಷ್ಟ ನಾವ್ ಏನ್ ಮಾಡ್ತೀವ್ರಿ? ಭಗವಂತನ ನೆನೆತೀವಿ, ಹೌದಲ್ಲ? ನೀವು ಏನಂತ ಕೇಳಿದ್ರೆ ಸಂಸಾರದಾಗ ಇದ್ಕೊಂಡು ಎಲ್ಲ ಅಕ್ಕ ಮಹಾದೇವಿ, ಹೇಮರೆಡ್ಡಿ ಮಲ್ಲಮ್ಮ, ಸಂತ ತುಕಾರಾಮರ ಮಹಾತ್ಮರು ಏನ್ ಮಾಡಿದ್ರು ಅಂತ ಕೇಳಿದ್ರ, ದಿನನಿತ್ಯದಲ್ಲಿ ಅವ್ರು ಏನ್ ಮಾಡಿದ್ರು? ಭಗವಂತನ ಚಿಂತನ, ಭಗವಂತನ ನಾಮಸ್ಮರಣೆ ಮಾಡಿದ್ರು. ಸಂಸಾರ ಎಂಬುದೊಂದು ಗಾಳಿಯ ಸೊಡರು ಕಂಡಯ್ಯ, ಇದನ್ನೆಚ್ಚಿ ಕೆಡಿದರು ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ್ನ ಅಂದ್ರು ಅವ್ರು. ನಾವ್ ಏನ್ ಮಾಡ್ಬೇಕು ಅಂತ ಕೇಳಿದ್ರ, ನೀವು 11 ತಾಸನ ನಿಮ್ಮ ಸಂಸಾರದೊಳಗ ಏನ್ ಮಾಡ್ಬೇಕು? ನೀವೇನೋ ಬಂದನು ಏನ್ ಮಾಡ್ಬೇಕು? ಭಗವಂತನ ನೆನಿಬೇಕಂತ. ನಾವೆಲ್ಲ ಏನ್ ಮಾಡಕತ್ತೀವಿ ಅಂತ ಕೇಳಿದ್ರೆ, ನೆರಕೆನ್ನಿಗೆ ತೆರೆಗೆಲ್ಲಕ್ಕೆ ಶರೀರ ಕೂಡ ಹೋಗದ ಮುನ್ನ, ಹಲ್ಲ ಹೋಗಿ ಬೆನ್ನು ಬಾಗಿ ಕಾಲ ಮೇಲೆ ಕೈಯ ಊರುವುದ ಮುನ್ನ, ಮೃತ್ಯು ಮುಟ್ಟುದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವಣ್ಣ ಅಂದ್ರು. ಏನು ಎಲ್ಲ ಹಲ್ಲ ಹೋಗಿರ್ತಾವ, ಬೆನ್ನು ಬಾಗಿರ್ತದ, ಕೈ ನಡಗಾಕತ್ತಿರ್ತಾವ, ಕಾಲೆಲ್ಲ ಮುಂದಕ್ಕ ನಡೆಯಾಕ ಬರಂಗಿಲ್ಲ. ಆಗ ಯಪ್ಪ ದೇವ್ರ ನನ್ನ ಕಾಪಾಡು ಕಾಪಾಡಂದ್ರೆ ಭಗವಂತ ನಮಗ ಏನ್ ಮಾಡಿದ್ರ ರಕ್ಷಣಾ ಮಾಡಂಗಿಲ್ಲ ಅಂತ ಹೇಳಕತ್ತಾರ. ನಾವ್ ಎಲ್ಲಾರ ದೊಡ್ಡ ಶ್ರೀಮಂತರದೀವಿ, ದೊಡ್ಡ ಸಾಹುಕಾರ ಅದೀವಿ, ನಾವ್ಯಾಕ ದೇವರನ್ನ ನೆನೆಬೇಕು ಅಂದ್ರ ಅದೇನಾಗ್ತದ? ಮನುಷ್ಯ ಜನ್ಮ ಹುಟ್ಟ ಬಂದಿದ್ರು ನಮಗೇನಾಕತ್ತ? ವ್ಯರ್ಥ ಆಗ್ತದ. ಒಂದ್ಸಲ ಹೆಂಗಾಗಿತ್ತು ಅಂದ್ರ, ಅವ ದೊಡ್ಡ ರಾಜ ಇದ್ನಂತ. ಸ್ವಾಮೀಜಿಯವ್ರು ಬಹಳ ಮಂದಿ ಅದಾರ, ಒಂದ್ ಸ್ವಲ್ಪ ಹೇಳ್ತೀನಿ ನಿಮಗ. ದೊಡ್ಡ ಬಹಳ ರಾಜ ಇದ್ನಂತ. ಅವ ಏನ್ ಮಾಡ್ತಿದ್ನ ಅಂತ ಕೇಳಿದ್ರ, ದುಡ್ಡಿನ ಅಹಂಕಾರ ಇತ್ತಂತ. ಅವನಲ್ಲಿ ಭಗವಂತನ ನಾಮಸ್ಮರಣೆ, ಭಗವಂತನ ಚಿಂತನ, ಭಗವಂತನ ಒಟ್ಟ ನೆನತಿದ್ದಿಲ್ಲಂತ. ದುಡ್ಡಿನ ಅಹಂಕಾರದೊಳಗ, ದುಡ್ಡಿನ ಯಮಕದೊಳಗ ಅವನ ವಿನಯ ಏನೋ ಸದು ವಿನಯ ಇದ್ದಿದ್ದಿಲ್ಲ ಅಂತ ಅವಾಗ. ಅವಾಗ ಏನ್ ಮಾಡಿದ್ನಂತ ಕೇಳಿದ್ರ, ತನ್ನ ಎಲ್ಲಾ ಮಂತ್ರಿಗಳನ್ನ ಕರೆದಂತವ, ಎಲ್ಲಾರು ಕರೆದಂತ, ಕೈಯಾಗ ಪಿಯಗಳನ್ನು ಕರೆದಂತ, ನೋಡು ಎಲ್ಲಾರು ಬರೇ ಏನು ರಾಮಾಯಣ ರಾಮಾಯಣ ಅಂತ ರಾಮನ್ನ ನೆನೆಸ್ತಾರ. ಏನಂತವ ರಾಮನ್ನ ನೆನೆಸ್ತಾರ. ನಾ ದೊಡ್ಡ ರಾಜ ಅದನಿ, ಇಡೀ ನಾನು ಏನು ಇಷ್ಟೆಲ್ಲ ಹತ್ತಾರು ಹಳ್ಳಿ ಜನರಿಗೆ ನಾ ಅನ್ನ ಹಾಕ್ತೀನಿ, ರೊಕ್ಕ ಕೊಡ್ತೀನಿ, ಇಷ್ಟೆಲ್ಲ ಸೇವಕರ ಇಟ್ಕೊಂಡಿನಿ, ಇಷ್ಟೆಲ್ಲ ನಾ ನಿಮಗ್ ಖರ್ಚು ಮಾಡ್ತೀನಿ, ಬರೇ ರಾಮನ್ನ ಯಾಕೆ ನೆನೆಸ್ತೀರಿ ಅಂತ ಪ್ರಶ್ನೆ ಮಾಡಿದ್ನಂತವ. ಅವಾಗ ಎಲ್ಲಾರು ಹೇಳಿದ್ರಂತವ್ರು, ಏನು ಮಂತ್ರಿಗಳು ನೋಡ್ರಿ, ರಾಮ ಅಂದ್ರೆ ಏನವ, ದೇವದೂತ, ಅವತಾರಿ ಪುರುಷ, ಮತ್ತ ಅವನು ರಾಮಾಯಣ ಕತಿ ಆಗೈತಿ ಅಂತ ಇವೆಲ್ಲ ಹೇಳಿದ್ರಂತ. ಬರೇ ರಾಮಾಯಣ ಕತಿ ಅವಂದ ಯಾಕೆ ಹೇಳ್ತೀರಿ, ನಂದು ರಾಮಾಯಣ ಕತಿ ಆಗ್ಬೇಕು ಅಂದಂತವ. ಏನೋ ರಾಜ, ನಂದು ರಾಮಾಯಣ ಕತಿ ಆಗ್ಬೇಕು ಅಂದಂತ. ಹಂಗೆಲ್ಲ ಮಾಡಾಕ್ ಬರಂಗಿಲ್ರಿ ನಿಮ್ಮ ರಾಮಾಯಣ ಕತಿ. ರಾಮ ಏನ್ ಕೊಟ್ಟ ನಿಮ್ಗೆ? ರೊಕ್ಕ ಕೊಟ್ಟಾನ, ರೂಪಾಯಿ ಕೊಟ್ಟಾನ, ನಾ ಎಲ್ಲಾ ಕೊಟ್ಟಿನಿ, ನನ್ನ ನೀವು ರಾಮಾಯಣ ಕತಿ ಆಗ್ಬೇಕು ಅಂತ ಹೇಳಿದಂತ. ಅವಾಗ ಆ ಏನ ಮಂತ್ರಿ ರಾಜ್ಯದೊಳಗ ರಾಜನ ಆಸ್ಥಾನದೊಳಗ ಒಬ್ಬ ಕವಿ ಬರುವಂತ ಒಬ್ಬ ಮನುಷ್ಯ ಇದ್ನಂತ. ಕವಿ ಕರ್ಸಿದ್ನಂತ, ನೋಡಪ್ಪ, ಆ ರಾಮಾಯಣ ಕತಿ ಬರಬೇಕಾಗಿತ್ತು ಅಂದ್ರೆ ನಿನಗೆ ಎಷ್ಟು ದುಡ್ಡು ಬೇಕು ಅನ್ನಂತ. ನೋಡ್ರಿ, ಒಂದ್ 8 ಲಕ್ಷ ರೂಪಾಯಿ ಬೇಕು ಅನ್ನಂತ. 8 ಲಕ್ಷ ಖರ್ಚಾಕೈತಿ. ನಾ ಆಯ್ತು ತಗೋ ಇದನ್ ದುಡ್ಡು ತಗೊಂಡ್ ಹೋಗಿ ರಾಮನ ಕತಿ ಹೆಂಗ ಬರದಾರಲ್ಲ ಹಂಗ ನಂದು ರಾಮಾಯಣ ಕತಿ ಬರೀ ಅನ್ನಂತ. ಹೋನ್ರಿ ಅಂತ ಅವ ಕವಿ ಹೋನಂತ. ಹೋಗಿ ರಾಮನ ಕತೆ ಬರಾಕ್ ಬರ್ತೈತೇನ್ರಿ? ಬರಾಕ್ ಆಗಂಗಿಲ್ಲ. ಸುಮ್ನ ಮನ್ಯಾಗ ಕೂತ್ನಂತ. 3 ತಿಂಗಳಾಗಿಂದ ಮೀಟಿಂಗ್ ಕರ್ಸಿದ್ನಂತ ರಾಜ. ಎಲ್ಲಿಗೆ ಬಂತು ನಂದು ರಾಮಾಯಣ ಕತಿ ಅನ್ನಂತ. ನೋಡ್ರಿ, ರಾಮ ದೇವದೂತ, ಅವತಾರಿ ಪುರುಷ. ರಾಮನ ಹೆಂಡತಿ ಸೀತಾದೇವಿ. ರಾಮನ ಹೆಂಡತಿ ಸೀತಾದೇವಿನ ಆ ದುಷ್ಟ ರಾವಣ ಅಪಹರಣ ಮಾಡ್ಕೊಂಡು ಹೊಂಟಾನ. ಮತ್ತ ನಿಮ್ಮ ಹೆಂಡತಿ ಯಾರು ಹೊತ್ಕೊಂಡ್ ಹೋಗ್ಯಾರ ಹೇಳ್ರಿ, ಬರ್ತೀನಿ ಇಲ್ಲಿ ಬಂದಂತತಿ ಅನ್ನಂತ. ಏ ಅವೇಕಿ ಅನ್ನಂತವ. ಏನೋ ಅವೇಕಿ, ಹಿಂಗೈತೆ ಇದು ರಾಮಾಯಣ, ಬ್ಯಾಸರಿ ಅನ್ನಂತ. ಹೋ ಆಯ್ತ್ರಂತೆ ಹೋನಂತ. ಮತ್ ಕರಂದಂತ. ಹಂಗ್ರ ಮಹಾಭಾರತ ಮಹಾಭಾರತ ಕೃಷ್ಣನ ನೆನೆಸ್ತಾರಲ್ಲ ಎಲ್ಲಾರು, ಕೃಷ್ಣ ಪರಮಾತ್ಮನ್ ನೆನೆಸ್ತಾರಲ್ಲ, ಆ ಪಾಂಡವರು ನೆನೆಸ್ತಾರಲ್ಲ, ಮಹಾಭಾರತ ಬರಿ ಅಂತ ಮತ್ ಕರ್ಸಿದ್ನಂತವ. ಕರ್ಸ ಅಂತಲೇನ, ನೋಡ್ರಿಪ್ಪ, ಅವರೆಲ್ಲ ದೇವದೂತರು, ಋಷಿಮುನಿಗಳು, ಅವರೆಲ್ಲ ಏನು ದ್ವಾಪರಯುಗದಿಂದ ಹಿಡ್ಕೊಂಡು ಇಲ್ಲಿವರೆಗೆ ಅವ್ರದ್ದು ಅಜರಾಮಾಗಿ ಹೋದಾವ. ಎಲ್ಲಾರು ದಿನನಿತ್ಯದಲ್ಲಿ ಅವ್ರು ನೆನೆಸ್ತಾರ. ನಿಮ್ದ್ಯಾಂಗ ಆಕತ್ರಿ ರಾಜರೇ, ನಿಮ್ದು ಬರಂಗಿಲ್ಲ, ನಾ ಹೇಳಿದಷ್ಟ ಮಾಡು ಅನ್ನಂತ. ಆಯ್ತ್ರಿ ಅನ್ನಂತ. ಅಂದ್ರ ಅದಕ್ಕೆ ಎಷ್ಟು ಖರ್ಚಾಕತಿ ಅಂದ್ರ ಅದಕ್ಕೆ 10 ಲಕ್ಷ ಆಕತಿ ಅನ್ನಂತ. ರಾಜಧಾನ ಆಸ್ಥಾನದೊಳಗ ದೊಡ್ಡ ಸಾಕಷ್ಟು ದುಡ್ಡು ಇತ್ತು, ತಗೋ 10 ಲಕ್ಷ ರೂಪಾಯಿ ಅಂತ ಕೊಟ್ನಂತ. ಕೊಡ ಅಂತಲನ ಅವಾಗ ತಗೊಂಡ್ ಹೋನಂತ. ಬಡ ಮನುಷ್ಯ ಅವ ಕವಿ, ದುಡ್ಡು ತಗೊಂಡ್ ಹೋನ. ಹೋಗಿಂದ 6 ತಿಂಗಳು ಬಿಟ್ಟು ಮತ್ತ ಯಾರನ್ನ ಮೀಟಿಂಗ್ ಕರೆದಂತವ ರಾಜ ಕವಿನ. ಮೀಟಿಂಗ್ ಕರೆದು ಎಲ್ಲಿ ಬಂದೈತಿ ಮಹಾಭಾರತ ಅನ್ನಂತ. ಅವಾಗ ನೋಡ್ರಿ, ಮಹಾಭಾರತದೊಳಗ ಪಂಚ ಪಾಂಡವರು 5 ಮಂದಿ ಏನಂತ. ಪಂಚ ಪಾಂಡವರು 5 ಮಂದಿ, 5 ಮಂದಿಗೆ ಒಬ್ಬಕ್ಕೆ ದ್ರೌಪದಿ ಹೆಂಡತಿ. ಆದ್ರ ನಿಮ್ಮ ಹೇಳಿದಂತವ, ನಿಮ್ಮ ಹೆಂಡತಿಗೆ ಎಷ್ಟು ಮಂದಿ ಗಂಡ್ರು ಅಲ್ಲಿಗೆ ಬಂದಂತತಿ ಹೇಳ್ರಿ ರಾಜರ ಅನ್ನಂತ. ಏ ಹುಚ್ಚ ಅವೇಕಿ ಕವಿ, ಹೋಗು ಮನೆಗೆ ಅನ್ನಂತ. ಹಂಗ ನಾವು ದುಡ್ಡು ಐತಂತೆ ಆಸೆಗೆ ಸತ್ತವರು ಕೋಟೆ, ಆವಿಷಿಗೆ ಸತ್ತವರ ಕೋಟೆ, ಹೆಣ್ಣಿಗೆ ಸತ್ತವರ ಕೋಟೆ, ಮಣ್ಣಿಗೆ ಸತ್ತವರ ಕೋಟೆ, ನಿನಗಾಗಿ ಸತ್ತವರನ್ನು ಒಬ್ಬರನ್ನು ಕಾಣೆ ಗುಹೇಶ್ವರ ಅಂತ ಅಲ್ಲಮ ಪ್ರಭುಗಳು ಹೇಳ್ಯಾರ. ಅದಕ್ಕೆ ನಾವು ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ಭಗವನ ಚಿಂತನೆ, ಭಗವಂತನ ನಾಮಸ್ಮರಣೆ, ಶಿವಚಿಂತೆ, ಶಿವಜ್ಞಾನವಿಲ್ಲದ ಮನುಜನಿಗೆ ಸಗನಕ್ಕೆ ಸಾಸಿರ ಹುಳ ಹುಟ್ಟಿದ ದೇವ ಅಂತಂದ್ರ ಮನುಷ್ಯನ ಜನ್ಮವನ್ನ ಸಾರ್ಥಕ ನಮ್ಮ ಸಾಫಲ್ಯತೆ ಆಗ್ಬೇಕಾಗಿತ್ತಂದ್ರ ನಾವ್ ಏನ್ ಮಾಡುದು? ಭಗವಂತನ ನಾಮಸ್ಮರಣೆ ಮಾಡಿ ನಾವು ನೀವೆಲ್ಲರೂ ಮುಕ್ತರಾಗೋಣ ಅಂತ ಹೇಳುತ್ತಾ ನನ್ನ ಎರಡು ವಾಗ್ರೂಪಶೇನ ಸದ್ಗುಣಾಥ ಚರಣಾರಂಭಕ್ಕೆ ಅರ್ಪಿಸುತ್ತೇನೆ.
ಇಲ್ಲಿ ಪರವಾಗಿ.